ನಮಸ್ತೆ ಸ್ನೇಹಿತರೆ, ಮಿಲಿಯನ್ ಗಟ್ಟಲೆ ವ್ಯೂಸನ್ನು ಪಡೆದಿರ್ತಕ್ಕಂತಹ ವಿಡಿಯೋ, ಎಲ್ಲೇ ಹೋದರೂ ಕೂಡ ವೈರಲ್ ಆಗಿರ್ತಕ್ಕಂತಹ ಈ ಮೊನಾಲಿಸಾ ವಿಡಿಯೋ. ಇವಳ ಹೆಸರು ಬಂದುಬಿಟ್ಟು ಮೊನಾಲಿಸಾ. ಈ ಮೊನಾಲಿಸಾ ವಿಡಿಯೋಸು ಎಲ್ಲ ಕಡೆ ವೈರಲ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಯಾರು ಈ ಮೊನಾಲಿಸಾ? ಸೊ ಅವಳಿಗೆ ಯಾವ ರೀತಿ ಫೇಮಸ್ ಆದ್ಲು ನೋಡ್ತಾ ಹೋಗೋಣ ಇದೇ ವಿಡಿಯೋದಲ್ಲಿ. ಮೊನಾಲಿಸಾ, ಈ ಹುಡುಗಿ ಹೆಸರು ಮೊನಾಲಿಸಾ. ಇವಳು ಬಂದುಬಿಟ್ಟು ರುದ್ರಾಕ್ಷಿ ಮಾಲೆಯನ್ನು ಮಾರ್ತಾ ಇರ್ತಾಳೆ ಅಂತಲೇ ಹೇಳ್ಬೋದು. ಅವಳ ಕೊರಳಲ್ಲಿರ್ತಕ್ಕಂಥ ಸರ ನೋಡಿರ್ಬೋದು, ಅದು ಹದಿನಾ ಹನ್ನೊಂದು ಸಾವಿರ ಬೆಲೆ ಬಾಳುತ್ತಂತೆ. ಸೊ ಈ ಮೊನಾಲಿಸನ ಕೆಲಸ ಬಂದುಬಿಟ್ಟು ಓಕೆ ರುದ್ರಾಕ್ಷಿ ಮಾಲೆಯನ್ನು ಮಾರ್ತಕ್ಕಂಥದ್ದು. ಅಲ್ಲಿರ್ತಕ್ಕಂತಹ ಒಬ್ಬರು ರಿಪೋರ್ಟರ್, ನ್ಯೂಸ್ ರಿಪೋರ್ಟರ್ ಏನಿರ್ತಾರೋ ಅವರು ಹೋಗಿ ಆ ಮೊನಾಲಿಸನ ಇಂಟರ್ವ್ಯೂ ಮಾಡ್ತಾರೆ. ಆ ಮೊನಾಲಿಸನ ಇಂಟರ್ವ್ಯೂ ಮಾಡಿದಾಗ ಎಲ್ಲ ಕಡೆ ವೈರಲ್ ಆಗುತ್ತೆ. ಹಾಗಾಗಿ ಎಲ್ಲ ಯೂಟ್ಯೂಬರ್ಸು ಎಲ್ಲರೂ ಕೂಡ ಆ ಮೊನಾಲಿಸ ಕಣ್ಣಿಗೆ ಸೋತು ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನೋಡ್ಬೋದು, ಆ ಮೊನಾಲಿಸ ಕಣ್ಣುಗಳಲ್ಲಿ ಅದೆಂಥ ಕಳೆಯನ್ನು ನೀವು ನೋಡ್ತೀರಾ ಅಂದರೆ, ಸೊ ಅಷ್ಟು ಕಳೆ ಇದೆ. ಆ ಮೊನಾಲಿಸ ಕಣ್ಣಿಗೆ ಮನ ಸೋಲ್ತಕ್ಕಂಥವ್ರು ಇನ್ನೊಬ್ಬರಿಲ್ಲ ಅಂತಲೇ ಹೇಳ್ಬೋದು. ಓಕೆ, ಯಾವ ಐಶ್ವರ್ಯ ರೈಗೂ ಕೂಡ ಆ ಮೊನಾಲಿಸಾ ಸರಿಸಾಟಿ ಇಲ್ಲ ಅಂತಲೇ ಹೇಳ್ಬೋದು. ಬಾಲಿವುಡ್ ನಟಿಗೆ ಇವರನ್ನು ಹೋಲಿಸ್ತಾ ಇದ್ದಾರೆ. ಇವರು ಬುಡಕಟ್ಟು ಸಮುದಾಯಕ್ಕೆ ಸೇರಿರ್ತಕ್ಕಂತಹ ಮೊನಾಲಿಸಾ ಅವರು. ಓಕೆ, ಇವರಿಗೆ ವಯಸ್ಸು ಬಂದುಬಿಟ್ಟು ಹದಿನಾರು ವರ್ಷ ಅಷ್ಟೇ ಆಗಿರುತ್ತೆ. ಇವ್ರು ಏನು ಮಾಡ್ತಾ ಇರ್ತಾರೆ ಅಂದರೆ ಯಾವುದೇ ರೀತಿ ಸ್ಕೂಲನ್ನು ಕೂಡ ಓದಿರಲ್ಲ. ಇವರು ರುದ್ರಾಕ್ಷಿ ಮಾಲೆ, ಇವ್ರದ್ದು ಕೆಲಸ ಬಂದುಬಿಟ್ಟು ರುದ್ರಾಕ್ಷಿ ಮಾಲೆಯನ್ನೇ ಮಾರೋದು. ಸೊ ಎಲ್ಲರೂ ಕೂಡ ಈ ಮೊನಾಲಿಸಾ ಕಣ್ಣಿಗೆ ಸೋತಿದ್ದಾರೆ ಅಂತಲೇ ಹೇಳ್ಬೋದು. ಈ ಮೊನಾಲಿಸಾ ಕಣ್ಣಿಗೆ ಸೋತಿದ್ದಾರೆ, ಮನ ಸೋತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೂಡ ಇವ್ರ ಹತ್ರ ಹೋಗಿ ಸೆಲ್ಫಿ ತೆಗ್ಸ್ಕೊಳೋದು, ಫೋಟೋ ತೆಗ್ಸ್ಕೊಳೋದು ಎಲ್ಲ ಎಲ್ಲ ಮಾಡ್ತಾ ಇದ್ದಾರೆ. ಮೊನಾಲಿಸಾ ಅವರೇ ಅಳಲು ತೋಡ್ಕೊಂಡಿದ್ದಾರೆ, ಸೆಲ್ಫಿ ಫೋಟೋ ಎಲ್ಲ ತೆಗೆಸ್ಕೊತಿದ್ದಾರೆ. ಬಟ್ ಒಂದು ರುದ್ರಾಕ್ಷಿ ಮಾಲೆಯನ್ನು ಕೂಡ ಕೊಂಡ್ಕೊತಿಲ್ಲ ಅಂತ ಹೇಳ್ತಿದ್ದಾರೆ. ಇದರಿಂದ ನನಗೆ ತುಂಬ ಕಷ್ಟ ಆಗ್ತಿದೆ, ಏನಕ್ಕೆ ವ್ಯಾಪಾರ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ, ನಮ್ಮದು ಊರು ಬಂದುಬಿಟ್ಟು ಇಂಡೋರು ಅಂತ ಹೇಳ್ತಾ ಇದ್ದಾರೆ. ಸೊ ಆದರೂ ಒಬ್ಬರು ರಿಪೋರ್ಟರ್ ಕೇಳಿದ್ದಾರೆ, ಸೊ ಇಷ್ಟಕ್ಕೊಂದು ಜನ ಸೆಲ್ಫಿ ಫೋಟೋ ಎಲ್ಲ ತೆಗೆಸ್ಕೊತಿದ್ದಾರಲ್ಲ, ನೀವು ಯಾರಿಗಾದ್ರೂ ಮನಸ್ಸೋತಿದ್ದೀರಾ ಅಂತ ಕೇಳಿದ್ದಾರೆ. ಸೊ ಮೊನಾಲಿಸಾ ಅವರು ಹೇಳಿದ್ದಾರೆ, ನಮ್ಮ ಸಂಪ್ರದಾಯದಲ್ಲಿ ಆ ರೀತಿ ಯಾವುದೇ ರೀತಿ ಹುಡುಗನ ಇಷ್ಟಪಡೋಂಗಿಲ್ಲ, ಅವ್ರು ಯಾರನ್ನು ತೋರಿಸಿರ್ತಾರೆ ಅವರನ್ನೇ ಮದುವೆ ಆಗಬೇಕು ಅಂತ ಹೇಳಿರ್ತಾರೆ. ಮೊನಾಲಿಸಾ ಅವರ ಕಣ್ಣು ನೋಡ್ಬೋದು. ಓಕೆ, ಅವ್ರ ಕಣ್ಣನ್ನ ನೋಡಿದರೆ ಏನೋ ಒಂಥರ ಮಿಂಚು ಇದೆ ಅಂತಲೇ ಹೇಳ್ಬೋದು. ನೀವು ನೋಡ್ತಿರ್ಬೋದು. ಸೊ ಎಷ್ಟು ಅಂದರೆ ಒಂಥರ ಕೃಷ್ಣ ಸುಂದರಿ ಅಂತಲೇ ಹೇಳ್ಬೋದು ಇವರಿಗೆ. ಯಾಕೆಂದರೆ ಅಷ್ಟು ಫೇಮಸ್ ಆಗಿದ್ದಾರೆ. ಅವ್ರ ಕಣ್ಣನ್ನು ನೋಡ್ಬೋದು, ಎಷ್ಟು ಚೆಂದ ಇದ್ದಾರೆ. ಎಲ್ಲ ಹುಡುಗರು ಕೂಡ ಈ ಮೊನಾಲಿಸಾ ಕಣ್ಣಿಗೆ ಫಿದಾ ಆಗಿದ್ದಾರೆ ಅಂತ ಹೇಳಿದರೆ ಯಾವುದೇ ರೀತಿಯ ಡೌಟ್ ಬೇಡ. ಎಲ್ಲ ಕಡೆ ಮಿಲಿಯನ್ ಗಟ್ಟಲೆ ವ್ಯೂಸನ್ನು ತೆಕ್ಕೊತಾ ಇದೆ. ಪಾಪ ಮೊನಾಲಿಸಾ ಜೊತೆ ಸೆಲ್ಫಿ ತೆಗೆಸ್ಕೊಳೋದಲ್ಲದೆ ಅವ್ರಿಗೂ ಕೂಡ ಏನಾದರೂ ಒಂದು ಹೆಲ್ಪ್ ಮಾಡಿ ನೆಕ್ಸ್ಟ್ ಫಿಲಮ್ ಆಪರ್ಚುನಿಟಿ ಬರೋದ್ರಲ್ಲಿ ಮೊನಾಲಿಸಾಗೆ ಯಾವುದೇ ರೀತಿಯ ಡೌಟ್ ಬೇಡ. ಯಾಕೆಂದರೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಇದೆ. ಓಕೆ, ಮೇಕಪ್ ಮಾಡ್ಕೊಂಡಲ್ಲೇ ಎಷ್ಟು ಸುಂದರಿ ಆಗಿರ್ತಾರೆ.
ಸೌಂದರ್ಯ ಅನ್ನೋದು ನ್ಯಾಚುರಲ್ ಆಗಿರಬೇಕು, ಮೇಕಪ್ಪಿಂದ ಬರ್ತಕ್ಕಂಥ ಸೌಂದರ್ಯ ಅಲ್ವಾ. ನಮ್ಮ ನ್ಯಾಚುರಲ್ ಸೌಂದರ್ಯಗೆ ಮನಸ್ಸೋಲ್ತಕ್ಕಂಥ ಹುಡುಗರು ಸಿಕ್ಕಾಪಟ್ಟೆ ವೈರಲ್ ಮಾಡ್ತಾ ಇದ್ದಾರೆ ಈ ವಿಡಿಯೋನ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ನೀವು ಕೂಡ ಕುಂಭಮೇಳಕ್ಕೆ ಹೋಗಿ ಆ ಹುಡುಗಿ ಫೋಟೋ ವೀಡಿಯೋಸ್ ಎಲ್ಲ ತೆಕ್ಕೊಂಡು ಬನ್ನಿ. ಅದೇ ರೀತಿ ರುದ್ರಾಕ್ಷಿ ಮಾಲೆಯನ್ನು ಕೂಡ ಕಂಡುಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.